ಎರಡು ವಿಚಾರ ಇರಬೇಕು, ರಾಜಕಾರಣದ ಚತುರತೆಯೂ ಕೂಡ ಇರಬೇಕು. ಅದು ಪಕ್ಷ ಸಂಘಟನೆಯ ದೃಷ್ಟಿಯಿಂದ, ನಮ್ಮ ಎದುರಾಳಿಗಳನ್ನ ಎದುರಿಸ್ತಕ್ಕಂಥ ದೃಷ್ಟಿಯಿಂದ ಇಲ್ಲಿಂದ ಯೋಚನೆ ಮಾಡಬೇಕು. ಆದ್ರೆ ಜನ ಯಾರು ಕಷ್ಟ ಅಂತ ಮನೆ ಹತ್ರ ಬರ್ತಾರೆ, ಯಾರು ಒಬ್ಬ ಬಡವ, ಒಬ್ಬ ರೈತ, ಒಬ್ಬ ಶೋಷಿತ ವರ್ಗದ ಆ ವರ್ಗದ ಜನರು ನಮ್ಮ ಹತ್ರ ಬಂದು ನಿಂತಂತ ಸಂದರ್ಭದಲ್ಲಿ, ಅಥವಾ ನಮ್ಮ ವಿದ್ಯಾರ್ಥಿಗಳಿರ್ಬೋದು, ಅವರ ವಿದ್ಯಾಭ್ಯಾಸವನ್ನ ಪೂರೈಸ್ತಕ್ಕಂಥ ದೃಷ್ಟಿಯಿಂದ ಅವ್ರಿಗೆ ಹಣಕಾಸಿನ ಕೊರತೆ ಅಂತಕ್ಕಂಥದ್ದನ್ನ ಬರ್ತಕ್ಕಂಥ ವಿಚಾರಗಳು ನೋಡಿದ್ದೇವೆ. ಆರೋಗ್ಯದಲ್ಲಿ ಏರುಪೇರಾದಂಥ ಸಂದರ್ಭದಲ್ಲಿ ಲಕ್ಷಾಂತರ ರೂಪಾಯಿ ಹಣಕಾಸು ಖರ್ಚಾಗ್ತದೆ, ನಮ್ಮನ್ನ ಯಾಗಾದ್ರೂ ಉಳಿಸಿ ಅಂತಕ್ಕಂಥ ವಿಚಾರದಲ್ಲಿ ಪ್ರತಿನಿತ್ಯ ನಾವು ಜನಸಾಮಾನ್ಯರನ್ನೇನು ಭೇಟಿ ಮಾಡ್ತಾ ಇರ್ತೇವೆ. ಎಲ್ಲೋ ಒಂದು ಕಡೆ ಒಬ್ಬ ಜನಪ್ರತಿನಿಧಿ ಆದವನು, ಒಬ್ಬ ನಾಯಕನ ಗುಣ ಹೇಗಿರ್ಬೇಕು ಅಂದ್ರೆ, ನೀವು ವಿರೋಧ ಪಕ್ಷದವ್ರ ಜೊತೆ ಅಥವಾ ನೀವು ಏನು ರಾಜಕೀಯ ಚತುರತೆ ಅಂತ ಅಂದೆ, ಅದಕ್ಕೆ ನಿಮ್ಮ ತಲೆಯನ್ನು ಉಪಯೋಗಿಸಿ. ಆದ್ರೆ ಇಂಥ ಕಷ್ಟದಲ್ಲಿ ಕಷ್ಟ ಅಂತ ಬಂದಂಥ ಜನಗಳಿಗೆ ಅವ್ರಿಗೆ ಹೃದಯದಿಂದ ನೀವು ಆಡಳಿತವನ್ನು ಕೊಡಿ ಅಂತಕ್ಕಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವರಲ್ಲಿ ನೋಡಿ ನಾನು ಒಬ್ಬ ಯುವಕನಾಗಿ ಕಲ್ತಿರ್ತಕ್ಕಂಥ ಒಂದು ವಿಚಾರ. ಹಾಗಾಗಿ ದಯಮಾಡಿ ಇವತ್ತು ಚಿತ್ರರಂಗದಿಂದ ನಾನು ಇವತ್ತು ರಾಜಕಾರಣಕ್ಕೆ ಪ್ರವೇಶವನ್ನ ಮಾಡಿರ್ತಕ್ಕಂಥದ್ದು, ಇಲ್ಲಿ ಮತ್ತೆ ನಾನು ಎಲ್ಲರಲ್ಲಿ ಒಬ್ಬನಾದ್ರೆ ಇದಕ್ಕೆ ಅರ್ಥ ಇಲ್ಲ. ಯಾರಾದರೂ ಒಂದಷ್ಟು ಜನ, ಯಾಕೆಂದ್ರೆ ಒಬ್ಬ ನಿಖಿಲ್ ಕುಮಾರಸ್ವಾಮಿಯಿಂದ ಈ ಸಮಾಜವನ್ನ ಬದಲಾವಣೆ ಮಾಡ್ಲಿಕ್ಕಾಗಲ್ಲ, ಈ ಸಮಾಜವನ್ನ ಕಟ್ಲಿಕ್ಕಾಗೋದಿಲ್ಲ. ನಮ್ಮ ಜೊತೆಯಲ್ಲಿ ಮುಂದಿನ ಭವಿಷ್ಯ ನಾನು ಹೇಳ್ತಾ ಇದ್ದೇನೆ, ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೇನೆ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಯುವಕರು ಇವತ್ತು ಪ್ರತಿನಿಧಿಸ್ತಾ ಇದ್ದಾರೆ. ಎಂತ ಒಬ್ಬ ನಾಯಕನನ್ನ ನೀವು ಸೃಷ್ಟಿ ಮಾಡ್ತಕ್ಕಂಥ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಿಮಗೆ ಶಕ್ತಿ ಇದೆ. ದಯಮಾಡಿ ಆಲೋಚನೆ ಮಾಡಿ, ಯಾರಿಗೆ ಮತವನ್ನ ಹಾಕ್ತೇವೆ, ಎಂಥವರು ಮುಂದಿನ ದಿನಗಳಲ್ಲಿ ನಾಯಕನನ್ನ ನಾವು ಮಾಡ್ತೇವೆ ಅಂತಕ್ಕಂಥ ಆಲೋಚನೆಯನ್ನ ಇಟ್ಕೊಳ್ಳಿ. ಯಾಕೆಂದ್ರೆ ನಿಮ್ಮ ಕ್ಷೇತ್ರದ, ನಿಮ್ಮ ಜಿಲ್ಲೆಯ, ನಿಮ್ಮ ರಾಜ್ಯದ, ನಮ್ಮ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥದ್ದಾದ್ರೆ ಒಳ್ಳೆಯ ನಾಯಕರ ಅಗತ್ಯತೆ ಕರ್ನಾಟಕ ರಾಜ್ಯಕ್ಕಿದೆ. ಯಾಕೆಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಕರ್ನಾಟಕ ರಾಜ್ಯ ಅತ್ಯಂತ ಸಂಪತ್ಭರಿತವಾದಂಥ ನಾಡು. ಆದ್ರೆ ಈ ಸಂಪತ್ಭರಿತವಾದಂಥ ನಾಡನ್ನ ಸಮಾಜ ಕಟ್ತಕ್ಕಂಥ ದೃಷ್ಟಿಯಲ್ಲಿ ಚಿಂತನೆ ಮಾಡ್ತಕ್ಕಂಥವ್ರು, ಆಲೋಚನೆ ಮಾಡ್ತಕ್ಕಂಥವ್ರು, ಹೆಜ್ಜೆಯನ್ನ ಇಡ್ತಕ್ಕಂಥ ನಾಯಕರುಗಳನ್ನ ದಯಮಾಡಿ ಮುಂದಿನ ದಿನಗಳಲ್ಲಿ ಸೃಷ್ಟಿಯನ್ನ ಮಾಡ್ತೀರಾ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಗಟ್ಟಿಯಾಗಿ ನಂಬ್ಕೊಂಡಿದ್ದೇನೆ. ಒಂದಷ್ಟು ವಿಚಾರಗಳು ಶಾಂತಣ್ಣ ಅವರು ಕ್ಷೇತ್ರದ ಸಮಸ್ಯೆ ಬಗ್ಗೆ, ನೀರಾವರಿಯ ವಿಚಾರ ಬಗ್ಗೆ ಅವರು ಮಾಡಿರ್ತಕ್ಕಂಥ ಹೋರಾಟಗಳು, ಪ್ರತಿಭಟನೆಗಳು, ಜೊತೆಯಲ್ಲಿ ಪಾದಯಾತ್ರೆಗಳ ಬಗ್ಗೆ ಸ್ಮರಿಸ್ಕೊಳ್ತಾ ಇದ್ರು. ಬಹುಶಃ ಶಾಂತಕುಮಾರ್ ಅವ್ರಿಗೆ ಈ ಕ್ಷೇತ್ರದ ಬಗ್ಗೆ ಇರ್ತಕ್ಕಂಥ ಕಾಳಜಿ, ನಾನು ಅವ್ರನ್ನ ವೈಯಕ್ತಿಕವಾಗಿ ಕೂತು ಮಾತನಾಡಬೇಕಾದ್ರೆ ಒಂದು ಪಕ್ಷ ಸಂಘಟನೆಯ ದೃಷ್ಟಿಯ ಹಿನ್ನೆಲೆಯಲ್ಲಿ ಕರೆದಂಥ ಸಂದರ್ಭದಲ್ಲಿಯೂ ಕೂಡ ಅವರು ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಯ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇರ್ತಾರೆ. ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನನಗೆ ಪದೇ ಪದೇ ಮನವರಿಕೆಯನ್ನ ಮಾಡಿಕೊಡ್ತಾ ಇರ್ತಾರೆ. ಶಾಂತಕುಮಾರ್ ಅವ್ರಿಗೆ ನೂರಕ್ಕೆ ನೂರರಷ್ಟು ಆ ಯುವಕರ ಹಾಗೂ ಅವರ ಪೋಷಕರ ಆಶೀರ್ವಾದ ಇದೆ, ಅವರ ಸಹಕಾರ ಇದೆ. ಮುಂದೊಂದು ದಿನ ನೀವು ಅವರ ಪ್ರತಿನಿಧಿಗಳಾಗಿ ವಿಧಾನಸಭೆ ಮೆಟ್ಲನ್ನ ಕೂಡ ಹತ್ತಕ್ಕಂಥ ಒಂದು ಅವಕಾಶ ಭಗವಂತ ನಿಮಗೆ ನೀಡಲಿ. ಅದು ಮತ್ತೆ ನೀವು ವಾಪಸ್ಸು ಅವ್ರಿಗೆ ಅವರ ಜೀವನವನ್ನು ರೂಪಿಸ್ತಕ್ಕಂಥದ್ದಕ್ಕೆ ದಾರಿ ಎರಿತಕ್ಕಂಥ ಒಂದು ಕೆಲಸವೂ ಕೂಡ ನೀವು ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನ ಹೇಳ್ತಾ, ಸಾಕಷ್ಟು ಜನ ಗಣ್ಯರು ಬಂದಿದ್ದೀರಿ, ದಯಮಾಡಿ ಎರಡು ಗಂಟೆ ಆಯಿತು, ನೊಣುವಿನ ಕೆರೆಗೆ ಹೋಗ್ಬೇಕು. ಅಲ್ಲಿ ಆಂಜನೇಯ ಸ್ವಾಮಿಯ ಜಾತ್ರಾ, ಶನೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಇಪ್ಪತ್ತೆರಡನೇ ವರ್ಷದ ಕಾರ್ಯಕ್ರಮ ಇದೆ. ದಯಮಾಡಿ ತಾವೆಲ್ಲರೂ ಬಿಡುವು ಮಾಡಿಕೊಡಿ. ಯಾಕೆಂದ್ರೆ ನಿಖಿಲ್ ಕುಮಾರಸ್ವಾಮಿಗೆ ಮೈಕ್ ಕೊಟ್ರೆ ಇನ್ನೂ ಅರ್ಧ ಗಂಟೆ ಮಾತಾಡ್ತಾನೆ, ಬೇಡ, ಸಮಯ ವ್ಯರ್ಥ ಮಾಡೋದು ಬೇಡ. ನಿಮ್ಮ ಭವಿಷ್ಯ ಕಟ್ತಕ್ಕಂಥದ್ದಕ್ಕೆ ಇವತ್ತು ಚಿಂತನೆ ಮಾಡಿ ಶಾಂತಕುಮಾರ್ ಅವರು ಒಂದು ಹೆಜ್ಜೆಯನ್ನ ಇಟ್ಟಿದ್ದಾರೆ. ನಿಮ್ಮೆಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ, ಉದ್ಯೋಗ ಸಿಕ್ಲಿ. ದಯವಿಟ್ಟು ನಾನು ಒಂದು ಮಾತನ್ನ ಹೇಳಿದ್ದೇನೆ, ನೀವು ಇವತ್ತೇನು ಒಂದು ಉದ್ಯೋಗ ಪಡ್ಕೊಳ್ತೀರಿ, ಇದು ಇಲ್ಲಿಗೆ ಸೀಮಿತ ಆಗಬಾರ್ದು. ನೀವು ಒಂದು ದಿನ ಸಾವಿರಾರು ಜನಕ್ಕೆ ಉದ್ಯೋಗ ಕೊಡ್ತಕ್ಕಂಥ ಸಾಮರ್ಥ್ಯವನ್ನ ಬೆಳೆಸ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ಪಕ್ಷದ ಮುಖಂಡರಿಗೆ ಹಾಗೂ ಪ್ರತಿಷ್ಠಿತ ಕಂಪನಿಯ ಸಿಇಒಗಳು ಕೂಡ ಒಳಗಡೆ ಈಗಾಗಲೇ ಈ ಒಂದು ಅರ್ಜಿಯ ಈ ಇಂಟರ್ವ್ಯೂಗೆ ಬಂದಿರತಕ್ಕಂಥವ್ರನ್ನೆಲ್ಲರನ್ನೂ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೇಳ್ಪಟ್ಟೆ. ಭಗವಂತ ನಿಮ್ಮೆಲ್ಲರಿಗೂ ಒಳಿತನ್ನ ತಂದುಕೊಡ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಆ ಭಗವಂತನ ಪ್ರಾರ್ಥನೆ ಎಲ್ಲ ಸಲ್ಲಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.